ಇದೇನ್ಪಾ ಯಾರು ಗಿರಾಕಿನ ಬರಾತಿಲ್ಲಲ್ಲ ಅರ್ಬಿ ತಗೊಳಾಕ? ಹಾ ಬರ್ರಿ ಬರ್ರಿ ಅಣ್ಣಾರ ಅಕ್ಕರ ತಗೋಬರ್ರಿ, ಅರ್ಬಿ ತಗೋಬರ್ರಿ, ಮಸ್ತ್ ಮಸ್ತ್ ಅದಾವ. ಆ ಅಂಗಿ ಟಿ ಶರ್ಟ್ ಮತ್ತ ಹೆಣ್ಮಕ್ಳಿಗೆ ಸೀರೆನೂ ಅದಾವ, ಬರ್ರಿ ತಗೋಬರ್ರಿ. ಮತ್ತಿಲ್ಲ ನಿಮ್ಗ ಒಳಗಿಂದ ಚಡ್ಡಿ ಹುಸ್ ಗಿಸ್ ಬಿಟ್ಟ ಹರಿದಿರ್ತಾವಲ್ಲ ಚಡ್ಡಿ, ಮಸ್ತ್ ಚಡ್ಡಿ ಅದಾವ ನೋಡ್ರಿ ನಿಮ್ಗ. ಬೆಕ್ಕದಂಗ್ ಕುಸ್ತಿ ಆಡಿ ಮಕ್ಕಳು ಹೆರಿ ಜಿಗುದ್ರು ಮುಕ್ಕಳು ಹೆರಿತೈತಿ ಹೊರ್ತಿ ಲಮ್ ನಾ ಲಮ್ ನಮ್ ಲಾಂಗ್ ಚಡ್ಡಿ ಹರಿದಿಲ್ಲ ಹಂಗಿರ್ತೈತಿ. ಬರ್ರಿ ಬರ್ರಿ. ಏನಪ್ಪಾ ಯಾರು ನಾ ಇಲ್ಲ ಇಲ್ಲಲ್ಲ, ಹೋಲಿ ಬಿಡಪ್ಪ. ಇಲ್ಲಾರ ಸ್ವಲ್ಪ ಊರೊರ್ಗ ಆರಾಮ್ ಅದೇವಲ್ಲ. ಹಾ ಇದು ಗಣಪನ ಹಬ್ಬ ಬರ್ತೈತಲ್ಲ, ಇದು ಸುಖಕ್ ಬರುದಿಲ್ಲ ನೋಡ್ರಿ. ಇದು ಇದು ಗಣಪನ ಹಬ್ಬ ಸುಖಕ್ ಬರುದಿಲ್ಲ, ಕೆಲವೊಂದಿಷ್ಟ್ ಮಂದಿಗೆ ಅಷ್ಟ ಸುಖಕ್ಕಿದೆ ಸಾವ್ಕಾರ ಜನರಿಗೆ. ಅಲ್ರಿ ಸಣ್ಣ ಸಣ್ಣ ವ್ಯಾಪಾರ ಇಟ್ಕೊಂಡ್ ಕುಂತಿರ್ತೇವ್ ನಾವು. ಆ ಹುಡ್ರು ಬರ್ತಾರ ಒಂದ್ ನಾಲ್ಕೈದು ಹಿಂಡು ಗಟ್ಲೆ ಬರ್ತಾರಪ್ಪ ಹಿಂಗ. ಏ ಅಣ್ಣ ನಾವು ಗಣಪನ ಓಣೆ ಗಿಡ ಆತೀವಿ, ದೊಡ್ಡ ಗಣಪನ ಇಡ್ತೀವಿ, ಸಣ್ಣ ಗಣಪನ ಇಡ್ತೀವಿ, ಆ ನೂರ ಒಂದ್ ಪಟ್ಟಿ ಕೊಡು, ಸಾವಿರದ ಒಂದ್ ಕೊಡು, ಗಣಪನ ಪಟ್ಟಿ ಐದ್ ಸಾವಿರದ ಒಂದ್ ಕೊಡು ಅಂತಾರ. ಎಲ್ಲಿಂತ್ರ ಕೊಡೋನು? ದಿನ ಮುಂಜಾಲಿಂತ್ರ ಸಂಜೆ ಮಟ್ಟ ಚಡ್ಡಿ ಹರಿಯಂಗ್ ಕುಂತ್ರು ಐದ್ನೂರ್ ರೂಪಾಯಿ ವ್ಯಾಪಾರ ಆಗುದಿಲ್ಪ ನಮ್ದ. ಅಂತದ್ರಾಗ ಇವ್ರು ಗಣಪನ ಪಟ್ಟಿ ಕೇಳಾಕ್ ಬರ್ತಾರ. ಅದ್ರಾಗ ನಾವು ಡಿಜೆ ತರ್ಸಿ ಚಡ್ಡಿಗಳು ಡ್ಯಾನ್ಸ್ ಮಾಡ್ತೀವಿ ಅಂತಾರ ಇವ್ರು. ಹಾಡ್ಯಾನ ಮಕ್ಳ ನಮ್ದ ನಮಗ್ ಆಗಿರ್ತೈತಿ, ಗಣಪನ ಪಟ್ಟಿ ಕೊಡ್ಬೇಕಂತ ಊರಾಕ ಹಚ್ಚಿದ್ರ ಗಣಪನ ಪಟ್ಟಿ ಕೊಡ್ರಿ ಅಂತಾರ. ಅದಕ್ ಊರೊರ್ಗ ಹಚ್ಚಿನಿ, ಇಲ್ಲಿ ಯಾರು ಬರುದಿಲ್ಲ ಅನ್ಪ ನೋಡೋಣ. ಇಲ್ಲಿ ಯಾರು ಬರ್ಲಿಲ್ಲ ಅಂತಂದ್ರ ಗಣೇಶ ನೀನ ಕಾಪಾಡಪ್ಪ. ಆ ನಮ್ಮ ಕಡೆ ರೊಕ್ಕಿಲ್ಲ ಕೊಡಾಕ. ಹಾ ನೋಡೋನ್ ತಡಿಯ, ಅಲ್ಲಿ ಯಾರ ಅನ್ನಾರ ಬರತಾರ, ತಗೊಂತಾರ ಏನ್ ನೋಡೋಣ. ಹಾ ಬರ್ರಿ ಬರ್ರಿ, ಅಂಗಿ ತಗೋ ಬರ್ರಿ, ಡ್ರೆಸ್ ಮಸ್ತ್ ಅದಾವ ಬರ್ರಿ, ಸಸ್ತೊಳಗ ಮಸ್ತ್ ಮಾಲ.
ಅವನ ನನ್ ಹೆಂಡತಿ ಅರಿಬೇರ ಹೆಂಗ್ ಹೋಗಿತ್ತಾಳನ? ನನ್ ಲಾಂಗ್ ಚಡಿ ಹೊಲಸಾಗೈತೆ, ತಿಕ್ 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 ತೂತ್ ಬಿದ್ದು ಹರ ಹನ್ನೆರಡು ಆಗ್ಯಾವು. ಈಗ ನಾ ಲಾಂಗ್ ಚಡಿ ಹಾಕೊಂಡಿಲ್ಲ, ಬರೇ ಪ್ಯಾಂಟ್ ಹಾಕೊಂಡಿ ನೋಡು, ಎಂತ ಹಣೆ ಬರಾಗೈತೆ ನಂದು. ಅಯ್ಯೋ ಇಲ್ಲಿ ಅರಿಬಿ ಅಂಗಡಿ ಐತಲ್ಲ, ಲಾಂಗ್ ಚಡಿ ಇರ್ಕೊಂಡು ತಡಿ ಅರ್ಧತಿ.
ಬರ್ರಿ, ಏನ್ ಬೇಕ್ರಿ ಅಣ್ಣಾರ?
ಅಣ್ಣವ್ರ ಲಾಂಗ್ ಚಡಿ ಬೇಕಾಯ್ತ್ರಿ?
ಲಾಂಗ್ ಚಡ್ರಿ ತಗೋರಿ, ಮಸ್ತ್ ಅದ ನೋಡ್ರಿ ಲಾಂಗ್ ಚಡ್ಡಿ, ಮಸ್ತ್ ಅದ ತೋರಿ, ಕಡಿಮೆ ರೇಟ್ ಐತ್ ತೋರಿ.
ಹ್ಞೂನ್ರಿ. ಎಷ್ಟೈತ್ರಿ?
ಇದಕ್ಕ ಬಾಳ ಏನಿಲ್ರಿ, ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿ ರೀ.
ನಾಲ್ಕುನೂರ ತೊಂಬತ್ತರ ಮತ್ತ ಏನ್ ಮಾತಾಡ್ತಿರೋ? ಅಲ್ಲಿ ಅದ ಅಂಗಡಿಗೆ ಹೋದ್ರೆ ಎರಡ್ನೂರು ರೂಪಾಯಿ ಕೊಡ್ತಾರೆ ಅವನ್ನ.
ಏ ಬರೋದಿಲ್ಲ ಬಿಡ್ರಿ ಅಣ್ಣ, ಎರಡ್ನೂರು ರೂಪಾಯಿ.
ಏ ಎರಡ್ನೂರು ರೂಪಾಯಿ ಕೊಡ್ರಿಪ್ಪ, ಎರಡ್ನೂರು ರೂಪಾಯಿ ಕೊಡ್ರಿ. ಏನ್ ಬರ್ದತ್ತವ್ರಿ?
ಏ ಚಡ್ಡಿ ಸ್ಪೆಷಲ್ ಚಡ್ಡಿ ರೀ ಅದು,
ಏ ಬರ್ದತ್ತವ್ರಿ. ಅಂತ ಸ್ಪೆಷಲ್ ಏನೈತ್ರಿ ಇದ್ರಾಗ?
ಚಡ್ಡಿ ಬಾಳ ಸ್ಪೆಷಲ್ ಐತಿ, ಒಟ್ಟ ಹರಿದಿಲ್ರಿ ಅದು ಚಡ್ಡಿ.
ನಾನ್ ಹೆಂಡತಿ ಕೈ ಸಿಕ್ಕ್ರ ಹರಿದ ಹನ್ನೆರಡಕತ್ರಿ ಇದು.
ನಾನು ಚಡ್ಡಿ ಬಗ್ಗೆ ಹೊಲ್ಸ್ ಹೊಲ್ಸ್ ಮಾತಾಡಕ್ ಹೋಗ್ಬೇಡಿ.
ಏನ್ರಿ ಹರಿದ ಹನ್ನೆರಡಕತ್ತದ ನನ್ನ ಹೆಂಡತಿ ಕೈ ಸಿಕ್ಕ್ರ?
ಏ ನಾ ಏನ್ ಹೇಳಕತ್ತೇನೆ ಅಷ್ಟ್ ಕೇಳು.
ಚಡ್ಡಿ ಏ ಬರ್ರಿ ಹೇಳ್ರಿ.
ನಮ್ ಲಾಂಗ್ ಚಡ್ಡಿ ಒಟ್ಟ ಹರಿದಿಲ್ಲ ಅಂತ ಹೇಳಕತ್ತೆ. ನಿನ್ ಹೆಂಡ್ತಿಲ್ಲ, ನಿನ್ ಹೆಂಡತಿ ತಂಗಿ ಕೈ ಕೊಟ್ರು ಅದು ಏನಾಗೋದಿಲ್ಲ ಅದು ಚಡ್ಡಿ.
ಏ ಇಲ್ಲಿ ಕೊಡ್ರಿ.
ಬೇಕಾದ್ರ ನೋಡ, ಅವ್ರ ಸ್ಪೀಕರ್ ಚರ್ರ ತೋರ್ಸ್ಬಿಡ, ಅದು ಹರಿತಂದ್ರ ನೋಡ ಒಂದ್ ಚಡ್ಡಿ ಫ್ರೀ ತಗೊಂಡ್ ಹೋಗು ನೀನ.
ಏ ಯಾಕ್ರಿಪ್ಪ ಅಂತ ಅದೆಲ್ಲ ಮಾಡಂಗಿಲ್ರಿ ನಾವು. ಇಲ್ಲಿ ಕೊಡ್ರಿ.
ನಾಲ್ಕನೂರ ತೊಂಬತ್ತು ರೂಪಾಯಿ ಕೊಡ್ಪ, ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಹೋಗಪ್ಪ.
ಏ ಆಗುದಿಲ್ಲ ಬಿಡ್ರಿ, ಬ್ಯಾಡ್ರಿ. ನಾಲ್ಕುನೂರ ತೊಂಬತ್ತೊಂಬತ್ತು ಆಗುದಿಲ್ರಿ, ಆಗುದಿಲ್ಲ ಬ್ಯಾಡ್ರಿ.
ಆಗುದಿಲ್ಲ ಆಗುದಿಲ್ಲ ಅಂತಂದ್ರ ನನ್ ಚಡ್ಡಿ ನನ್ನ ಕಡೆ ಇರ್ತೈತಿ, ನಿನ್ ರೊಕ್ಕ ನಿನ್ ಕಡೆ ಇರ್ತೈತಿ.
ಏ ಹಂಗ ಯಾಕೆ ಮಾಡ್ತೀರಿಪ್ಪ? ಒಂದ್ ರೇಟ್ ಮಾಡಿ ಕೊಡ್ರಿ ಅದ್ರಾಗ.
ಅಣ್ಣ ಹೇಳಾಕತ್ತೇನಲ್ಲ ಅಣ್ಣ, ನನ್ ಚಡ್ಡಿ ಸ್ಪೆಷಲ್ ಚಡ್ಡಿ ಅಣ್ಣ, ಅದ ಹೊಸ ಕಂಪ್ನಿದ್ ಬಂದತಣ ಅದ.
ಯಾ ಕಂಪ್ನಿ ಅಣ್ಣ ಅದ? ಏ ಹೊಸ ಕಂಪ್ನಿ ಅಂತೀರಿ?
ಅದ ನಂಗೆ ಓದಾಕ್ ಬರುದಿಲ್ಲ.
ಅದು ಹೊಸ ಕಂಪ್ನಿಯನ್ನ ನಮ್ಮ ಅಜ್ಜ ತಯಾರಿಸ್ಯಾನ ಅದನ್ನ.
ಯಾವ್ದು ಕಂಪ್ನಿ ಇಲ್ಲಿ? ನಮ್ ಕಾಕಾವ ಕಂಪ್ನಿ ಅವ ತೋರ್ಸಿಲ್ಲ.
ಅದ ಸಟ್ ಪಟ್ ಡುಡುಮ್ ಅಂತ ಹೇಳನ ಅದ.
ಯಾವ ಕಂಪ್ನಿ ಅದ? ಸೆಟ್ ಪಟ್ಟು
ಹಾ, ಅಂದ್ರ ಹೂಸ್ ಸಟ್ ಪಟ್ ಡುಡುಮ್ ಅಂತ ಹೇಳಿ ಹೂಸ್ ಬಿಟ್ರ ಅಂದ್ರ ಒಟ್ಟ ಹರಿದಿಲ್ಲ ಅದ ಚಡ್ಡಿ.
ಕೂಸ್ಬಿಟ್ರು ಒಟ್ಟ ಹರಂಗಿಲ್ಲ, ಕೂಸ್ಬಿಟ್ರೆ ಹರಂಗಿಲ್ಲ ಅಂತಿದಿ ನೋಡಿಲ್ಲ.
ಇಲ್ಲ ಹರಿದಿಲ್ಲ,
ಇವು
ಹರಿದಿಲ್ರಿ ಅಣ್ಣ. ನಾ ಹೇಳೋದ್ ಕೇಳ್ರಿ, ನನ್ ಚಡ್ಡಿ ಮ್ಯಾಗ ಹೆಸರು ಇಡಾಕ್ ಹೋಗ್ಬಿಡ್ರಿ
ಹೊರಗ್ ಬಂದ್ರೆ ಏನ್ ಮಾಡ್ಬೇಕ್ರಿ? ಹೊಳೆ ಬತ್ತ ಅಂತ ಅಂತೀರಿ ನೀವು?
ಅಣ್ಣಾರ. ಈಗ ಹೇಳಾಕತ್ತೀನಿ ಕೇಳ್ರಿ, ಚಿರ್ಸಾಡಕ್ ಹೋಗ್ಬೇಡ್ರಿ ಅಣ್ಣ. ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಚಡ್ಡಿ ಒಯ್ದು ಬಿಡ್ರಿ ಅಣ್ಣ, ಮಸ್ತ್ ಐತಿ ಚಡ್ಡಿ.
ಏ ಅಣ್ಣ ಒಂದ್ ರೇಟ್ ಮಾಡಿ ಕೊಡು ಅಣ್ಣ, ಒಂದ್ ರೇಟ್ ಮಾಡಿ ಕೊಡು.
ಆ, ಒಂದ್ ರೇಟ್ ರೀ ಅಣ್ಣ, ಒಂದ್ ರೇಟ್ ಅಂದ್ರ ಆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಕತ್ ನೋಡ್ರಿ
ಹ್ಞೂನ್ರಿ. ಏ ಎರಡ್ನೂರು ರೂಪಾಯಿ ತೋರಿಪ್ಪ, ಎರಡ್ನೂರು ರೂಪಾಯಿ ತೋರಿ, ಎರಡ್ನೂರು ರೂಪಾಯಿ ಬರ್ತೈತಿ.
ಅಣ್ಣಾರ. ನೀವು ಕೈಕಾಲೆಲ್ಲ ನೆಟ್ಟಗದವ್ರಿ, ಸುಮ್ ಹೋಗ್ಬಿಡ್ರಿ ನೀವು.
ಏ ಬರ್ತತ್ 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 ಬಿಡ್ರಿ.
ಈಗ ಹೇಳತ್ತೀನಿ, ಬರೋದ್ರ ಕೈ ಬಿಡ್ರಿ.
ಏ ಬರ್ತತ್ ಕೊಡ್ರಿ, ಹೆಂಗ್ಯಾಕ್ ಮಾಡ್ತೀರಿ?
ಎಲ್ಲಿ ಅದ್ನೆಲ್ಲ ಇದು ಹಾಕೊಳಕತ್ತಿಲ್ಲ ಆಲಕ, ಇದನ್ನ ತೆಗಿಯಕತ್ತಿ
ಒಂದ್ ರೇಟ್ ಮಾಡಿ ಕೊಡ್ರಿ. ಇಲ್ರಿಪ್ಪ, ಒಂದ್ ರೇಟ್ ಮಾಡಿ ಕೊಡ್ರಿ, ಅದ್ರಾಗ ತೊಂತೀವಿ.
ನೋಡ್ಪಾ. ಲಾಸ್ಟ್ ಹೇಳಾಕತ್ತೀನಿ, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಲಾಸ್ಟ್ ರೇಟ್ ಫಿಕ್ಸ್ ಫಿಕ್ಸ್.
ಎರಡ್ನೂರು ರೂಪಾಯಿ ಕೊಡ್ರಿ ಬರುತ್ತೆ, ಎರಡ್ನೂರು ರೂಪಾಯಿ ಕೊಡ್ರಿ ಬರುತ್ತಾ. ಏ ಎರಡ್ನೂರು ರೂಪಾಯಿ ಕೊಡ್ರಿ ಬರುತ್ತಾ.
ತಗೊಂತಿದ್ರ ತಗೋಯಪ್ಪ, ಬ್ಯಾಡ ಅಂದ್ರ ಬಿಟ್ಟೋಗು, ಮತ್ತ ಹಿಂದ ಗಿರಾಕಿ ಬಿಡ್ತಿರ್ತಾವ.
ಏ ಬರ್ತೋರಿಪ್ಪ, ಎಲ್ ಕೊಡ್ರಿಪ್ಪ, ಎರಡ್ನೂರು ರೂಪಾಯಿ ಕೊಡ್ರಿ.
ಆಗುದಿಲ್ಲ, ತಲಿ ತಿನ್ಬೇಡ, ಆಗುದಿಲ್ಲ.
ಇಲ್ ತೋರಿ, ಬರ್ತೋರಿಪ್ಪ, ಬರುತ್ತೋರಿ.
ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟೋಗು. ನಾ ಚಡ್ಡಿ ಬಗ್ಗೆ ಏನ್ ಗೊತ್ತೈತೋ ನಿನಗ?
ಏ ಬರುತ್ತೋರಿ.
ಒಟ್ಟ ಹರಿದಿಲ್ಲ ಅದು, ಹೇಳಾಕತ್ತಿ ಕೇಳಿಲ್ಲ.
ಏ ಬರತ್ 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 ಎರಡ್ನೂರು ರೂಪಾಯಿ ಬರ್ತೋರಿ, ಎರಡ್ನೂರು ರೂಪಾಯಿ ಬರ್ತೋರು.
ಬರುದಿಲ್ಲ, ಯಾಕೆ ತಲಿ ತಿನ್ನಾಕತ್ತೀವೋ ಮಾ ಬಡಿಸಿ ಮಗನ? ಎರಡ್ ನೂರು ರೂಪಾಯಿ ಬರುದಿಲ್ಲ ಅಂತ ಹೇಳಾಕತ್ತೇನಿಲ್ಲ, ಆಗಲಿತ್ರ ಹೇಳಾಕತ್ತೇನೆ.
ಏ ಹಾಂಗ್
ಬರ್ತೈತಿ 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 ಅನ್ನಕತ್ತಿ, ಏನ್ ಬರ್ತೈತಿ?
ಏ ಹಾಂಗ್ ಮಾತಾಡು ಅಣ್ಣ, ಹಾಂಗ್ ಮಾತಾಡು. ಹೊಡಿಬೇಡು ಹೊಡಿಬೇಡು ಹೊಡಿಬೇಡು.
ನನ್ ಚಡ್ಡಿ ನನ್ ಕಡೆ ಇರ್ತೈತಿ, ನಿನ್ ರೊಕ್ಕ ನಿನ್ ಕಡೆ ಇರ್ತೈತಿ.
ಏ ಹೊಡಿಬೇಡು ಹಂಗ. ಒಂದ್
ಏ ತಲಿ ತಿನ್ನೋದಂದ್ರ ತಿನ್ನಾಕತ್ ಬಿಟ್ಟೆ ನೀನ.
ಇಲ್ಲ ಅಣ್ಣ, ಒಂದ್ ರೇಟ್ ಮಾಡ್ಕೊಡೋದ್ರ ಬರುತ್ತಾ?
ಹೇಳಾಕತ್ತೇನ್ ಕೇಳಪ್ಪ, ಲಾಸ್ಟ್ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬೇಕಂದ್ರ ಒಯ್ಯ, ಬ್ಯಾಡ ಅಂದ್ರ ಬಿಡ.
ಏ ಬೇಡ ಎಲ್ಲಿ
ಬ್ಯಾಡ ಅಂದ್ರ ಹೋಲೆ ಹೋಗ ನಿಮ್ಮ ನೀನ. ನನ್ ಚಡ್ಡಿ ಹೋಗೋದಕ್ಕ ನೀವು ಮಬ್ಬಡಿಸಿ ಮಗ.
ಒಂದ್ ರೇಟ್ ಮಾಡಿ ತಗೋಬೇಕಿತ್ತು.
ನೋಡ, ಈಗ ಹೇಳಾಕತ್ತೀನಿ, ತೊಗೊಂಡ್ ಹೋಗ್ತಿದ್ರ ಹೋಗ.
ಏ ಬಂದ ಅಣ್ಣ, ಒಂದ್ ರೇಟ್ ಮಾಡ್ಕೊಡುವಪ್ಪ. ರೊಕ್ಕ ಈಗ ಕಮ್ಮಿ ಐತಿ, ರೊಕ್ಕ ಕಮ್ಮಿ ಐತಿ, ಒಟ್ಟು ಒಂದ್ ರೇಟ್ ಮಾಡಿಕೊಡು.
ಹೇಳ್ತೇನೆ ಕೇಳ. ಆ ರೊಕ್ಕ ಕಮ್ಮಿ ಐತಿ ರೊಕ್ಕ ಅಲ್ಲೋ, ಹೊಟ್ಟಿಗೆ ಅನ್ನ ತಿಂತೀಯೋ ನೀ ಎಗ್ರೆಸ್ ತಿಂತೀಯ ನೀ?
ಮುಂದೆ ಇನ್ನೊಮ್ಮೆ ಕೊಡು, ಇನ್ನೊಮ್ಮೆ ಬಂದಾಗ ಕೊಡಕ್ ಬರುತ್ತಾ?
ಅದನ್ನ ಹೇಳಿ ನನಗ. ಆ ಅನ್ನ ಒಂದ್ ತಿಳೋದಿಲ್ಲ, ಎಗ್ರೆಸ್ ಗಿಗ್ರೆಸ್ ಏನ್ ತಿನ್ನೋದಿಲ್ಲ.
ಅನ್ನ ಅಂತೀನು. ಏ ಏನ್ ಚೆನ್ನಾಗಲ್ಲ, ಎಗ್ರೆ ಚೆನ್ನಾಗ ಶ್ರಾವಣ ಮಾಸ ಇದ.
ಅಲ್ಲೋ ಏನು ಬಾಡ್ಯಾನಿಕೆ ನೀನ? ಆ ರೊಕ್ಕ ಇಲ್ಲ, ಕಡಿಮೆ ಐತಿ, ಇನ್ನೊಮ್ಮೆ ಬಂದ ಕೊಡ್ತೇನೆ ಅಂತ ತಿಂದಿದ್ರ ನಾ ಯಾಕೆ ಹೊಡಿತಿದ್ ನೋಡಿ ನಿನ್ನ? ಸುಳ್ಳ ಅದು ಹಿಡ್ಕೊಂಡು ಎರಡ್ ನೂರ್ ರೂಪಾಯಿ ಕೊಡ್ತೈತಿ, ಎರಡ್ ನೂರ್ ರೂಪಾಯಿ ಕೊಡ್ತೈತಿ ಅಂತ ಹೇಳಿ ಎಲ್ಲಾರು ತಲೆ ತಿಂತಿಯಲ್ಲೋ.
ಅಲ್ಲೋ ನೀನು
ತೊಂಬ
ಒಂದ್ ರೇಟ್ ಮಾಡ್ಕೊಡೋದ್ರಾಗ
ತೊಂಬ ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡು. ಏನ ನೆಕ್ಸ್ಟ್ ಟೈಮ್ ಬರ್ತಲ್ಲ ಅವಾಗ ಒಂದ್ ನೂರ್ ರೂಪಾಯಿ ಕೊಡು.
ಇವ ಐನೂರು ರೂಪಾಯಿ ಐತೋರು.
ತೊಂಬ ಇಲ್ಲಿ. ಹಂಗ್ ಮಾಡ್ಬಾರ್ದು ವ್ಯಾಪಾರಸ್ಥರೇ, ನಾವು ಲುಕ್ಷನ್ ಮಾಡ್ಕೊಳಕ್ ಬಂದಿರಂಗಿಲ್ಲ. ಆ
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಇಲ್ಲ ನೂರ್ ರೂಪಾಯಿ.
ಎಲ್ಲೋ ನಾಲ್ಕುನೂರನ?
ಏ ನೂರ್ ರೂಪಾಯಿ ಅಲ್ಲ, ಹತ್ತು ನೋಟ ತೊಂಬ ಇಲ್ಲಿ.
ಏ ಹತ್ತು
ತೊಂಬ ಇಲ್ಲಿ.
ಅಲ್ಲ, ಇನ್ನೂ ನೂರು ಕೊಡು.
ಇನ್ ಎರಡ್ ನೂರ
ಐನೂರ್ದು ಕೊಟ್ರಿ ನಾನು.
ಇನ್ನೂರು ಕೊಟ್ಟಿಲ್ಲ ಅದ.
ಹ್ಞೂ
ನಾನು ನಿನ್ ಗದ್ದಲ್ದಾಗ ಏನ ತೊಂಬ ಇಲ್ಲಿ ನೂರು ರೂಪಾಯಿ ಕೊಡಿಲ್ಲ ಅದನ್ನ. ತೋ ಇಲ್ಲಿ.
ಅಲ್ಲ, ನೂರು ಕೊಡು.
ಅದೊಂದ್ ಎದಕ್ ಕೊಡ್ಬೇಕಾ?
ಅಲ್ಲ ಮುನ್ನೂರು ನಿದಕ.
ಇಷ್ಟೊತ್ತನ ಏನ್ ಹೇಳಾಕತ್ತೀನಿ ನಿನಗ? ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡು ಅಂತ ಹೇಳಾಕತ್ತೀನಿ.
ಅಲ್ಲೋ ಹ್ಮ್
ಇನ್ನೊಮ್ಮೆ ಬಂದಾಗ ನೂರು ರೂಪಾಯಿ ಕೊಡು. ಈಗ ಎಷ್ಟು ಕೊಟ್ಟಿ? ಎರಡ್ ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟಿ.
ಹ್ಮ್
ಹಾ ಸೋ ಇಲ್ಲ ಒಂದ್ ಚಾಕ್ಲೇಟ್ ತಿನ್ನ, ಒಂದ್ ರೂಪಾಯಿ ಚೇಂಜ್ ಇಲ್ಲ, ಹೋಗ ಮೊದ್ಲು ಹೋಗಿ ನೀನ್ ನನ್ನ ಅಂಗಡಿ ಬಿಟ್ಟು ಹೋಗ್ಪ.
ಏ ಚೇಂಜ್ ಕೊಡೋ, ಚಾಕ್ಲೇಟ್ ತಿನ್ನಂಗಿಲ್ಲ ನಾ.
ಹಾ ಚೇಂಜ್ ಇಲ್ರಿ ಅಣ್ಣಾರ, ಚೇಂಜ್ ಇಲ್ರಿ.
ಚೇಂಜ್ ಕೊಡೋ ಚಾಕ್ಲೇಟ್.
ಒಂದ್ ರೂಪಾಯಿದಾಗ ಏನ್ ಬಾಳೆ ಮಾಡ್ತೀರಿ ನೀವು? ಹೋರಿ, ಇಷ್ಟೊತ್ತರ ಹೊಡಸ್ಕೊಂಡಿರಿ, ಬಾಯಿ ಸಿಹಿ ಮಾಡ್ಕೊಂಡು ಹೋಗ್ರಿ. ಹೋಗು ಮೊದ್ಲು ಹೋಗು.
ಏ ಲಾಂಗ್ ಚಡ್ಡಿ ಹೋಯ್ತೀನಿ.
ಓ ಓಯ್ ಏನ್ಪ ಮಬ್ಬ ಹಡಿಸಿ ಮಗ ಇವ, ಮತ್ ಯಾರು ಬರ್ತಾರನ್ನಪ್ಪ.
ಅಣ್ಣ ಹೆಂಗ್ ಕೊಟ್ಟಿ ಅಣ್ಣ?
ಹಾ ಇವನ್ ನೋಡಪ್ಪ, ಹಿಂಗ್ ತೆಗೆದ್ ಕೈಲೇ ಕೊಟ್ಟೇನಿ ನೋಡಪ್ಪ, ಹಿಂಗ್ ಹಿಂಗ್ ತೆಗೆದ್ ಹಿಂಗ್ ಕೈಲೇ ಕೊಟ್ಟೇನಿ.
ರೇಟ್ ಹೇಳು ಅಣ್ಣ ಅದ್ರದ.
ರೇಟಾ ತೋಪ್ಪ ಲುಲು ನೀನು ಸಣ್ಣ ಯಾಪ ಮನ್ಯಾಗ ದೊಡ್ಡರ್ ಕರ್ಕೊಂಬ ಚಾಕ್ಲೇಟ್ ತಿನ್ಕೋತ.
ಏ ನೀನ ತಿನ್ನೋ, ಯಾರು ಸಣ್ಣರದ್ರೆ?
ಹಾ
ಏ ರೊಕ್ಕ ಕಂಡಿಲ್ಲ ಅಂತ ಮಾಡಿನು.
ಅಪ್ಪ ರೊಕ್ಕ ಎಷ್ಟು ದುಡ್ಡು ಕಡೆ. ಏ ಅಪ್ಪ, ಇವಕ್ ನಾಲ್ಕುನೂರು ರೂಪಾಯಿ ನೋಡಪ್ಪ.
ಏ ಎರಡುವರೆ ನೂರು ರೂಪಾಯಿ ಕೊಡು.
ಹ್ಞೂ ಏ ಆಟ ಗೀಟ ಆಡಾಕತ್ತ ನೀವು ಪೆಂಡಿಗಟ್ಲೆ ರೊಕ್ಕ ತೆಗಿತಾನ, ಈ ರೊಕ್ಕಕ್ಕೆ ಹೆಂಗ್ ಸೆಣತನ ಮಾಡತ್ತ? ಎರಡೂರಿಗೆ ಬರುದಿಲ್ಲಪ್ಪ ಇದು,
ಏ ಕೊಡು ಅಣ್ಣ, ಬರ್ತತಿ.
ಬರುದಿಲ್ಲಪ್ಪ. ಯಾ ಎರಡೂವರೆ ನೂರು ರೂಪಾಯಿ ಬರುದಿಲ್ಲ. ಇಲ್ಲ ಹಿಂದಿನ ಮಾರ್ಕೆಟಿಗೆ ಹೋಗುವ ಇಲ್ಲಿ. ಹಾ ಐದ್ನೂರು ರೂಪಾಯಿ ಕೊಡ್ತಾರ ಟಿ ಶರ್ಟ್, ನಾನ್ ನಾಲ್ಕುನೂರು ಕೊಡಾಕತ್ತೀನಿ. ಯಾಕೆ ಕೊಡಾಕತ್ತೀನಿ ಹೇಳ? ಕಸ್ಟಮರ್ ಅಂಗಡಿಗೆ ಬರ್ತಾರಪ್ಪ ಅಂತೇಳಿ ಕೊಡಾಕತ್ತೀನಿ ನಾನು. ಹಾ
ಬಡ್ರ ಮಂದಿ ಒಂದ್ ರೇಟ್ ಹೇಳ್ಕೊಡು.
ಬಡವ್ರು ಬಂದಿ ಅಂತ ಈಗ ಪೆಂಟ್ ಪೆಂಟ್ ಗಟ್ಲೆ ರೊಕ್ಕ ಇಟ್ಕೊಂಡಿ ಅಲ್ಲೋ ನೀನ.
ಏ ಕೊಡು ಅಣ್ಣ.
ಹಾ ನಿನಗಂತ ನೋಡಪ್ಪ, ಸಣ್ಣ ಹುಡುಗ ಬಂದಿ ಅಂತೇಳಿ ಮುನ್ನೂರು ರೂಪಾಯಿ ಮಾಡ್ತೀನಿ, ತೊಂಬಂದ್ಬಿಡು. ಐದ್ನೂರು ರೂಪಾಯಿ ತೋರಪ್ಪ, ಬರೋದು ತೋ ತುಂಬ ಐದ್ನೂರು ರೂಪಾಯಿ ಕೊಡು.
ಏ ಎರಡ್ನೂರು ನೋಟ್ ಕೊಡು.
ಹಾಕೊಂತೀನಿ, ಏನ್ ಮಾಡ್ತೀಯ ಅದನ್ನ?
ಇದನ್ನ ಹಾಕೊಳಕ್ಕೆ ರೂಮ್ ಎಲ್ಲ ತೋಣ?
ಹಾ ರೂಮ್ ಗಿಮ್ ಇಲ್ಲ, ಇಲ್ಲ ತಳಗ ಸರ್ವನ್ಯಾಗ ಬಾ ಇಲ್ಲಿ ಹಾಕೊಣೆ ಅಂತ.
ರೂಮ್ ಬ್ಯಾಡ ತೋಣ, ನಾ ಮನಿಗೆ ಹೋಗಿ ಹಾಕೊಂತ.
ಮನಿಗೆ ಹೋಗ್ಕೊಂತ ಸರಿ ತೋಪ್ಪ. ಅಪ್ಪ ಹೋಗ್ಬೇಕಾರ ಹಂಗ ಅಲ್ಲಿ ಯಾರ ಇದ್ರ ಸ್ವಲ್ಪ ಅಂಗಡಿಗೆ ಈ ತರ ಸ್ವಲ್ಪ ಅರ್ಬಿ ಗಿರ್ಬಿ ತಗೋಬಾ ಅಂತ ಹೇಳೋಪ.
ಹ್ಮ್
ಹಾ ಸರಿ ತಗೋಬಾ, ಬರ್ರಿ ಬರ್ರಿ. ಏ ಎಲ್ಲಿ ಹೊಂಟ್ರಿ ನೀನ? ಹಂಗಿಂತ್ರ ಬಂದು ಹೊಳ್ಳಿ ಹಿಂಗ ಹೋಗುದಾ?
ಹ್ಮ್.
ಹೋಗು. ಹಾ ಇವತ್ ಮುಂಜಾನೆ ಇದಾಗೈತಲ್ಪ ಬರ್ರಿ. ಮಬ್ಬ ಹಡಿಸಿ ಮಗನ ಸಲುವಾಗಿ ಬೆಸ್ಸಿಗ ಗುದ್ದಾಡಿ ಗುದ್ದಾಡಿ ಗಂಟ್ಲನ ಹೋತ್ ನಂದು. ಯಾಕ್ರಿ ಅಣ್ಣ, ಯಾರ್ರಿ ನೀವು ಹೇಳ್ರಿ?
ಯಾರಿಲ್ಲ, ಅರ್ಬಿ ನೋಡಿದ್ನಲ್ಲ ಬಿದ್ದ.
ಹಾ ಅಂದ್ರ ಅರಿಬಿ ಅಷ್ಟು ಹೊಸ ಅದಾವ್ರಿ ಇವು. ಯಾಕಂದ್ರ ಹೊಸ ತಂದಿರ್ತೀವಲ್ಲ ಮಾರಾಕ.
ಹೌದನ್ರಿ,
ತೋರಿ ಏನ್ ಬೇಕ್ರಿ?
ಪ್ಯಾಂಟ್ ಲೂಸ್ ಆಕೇತ್ ಬಿಡ್ರಿ, ಏನ್ ಮಾಡ್ಬೇಕು ಅದಕ್ಕೆ. ಅಣ್ಣ ಅವು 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 ಅದ ನಾವು.
ಯಾವ? ಹಾ ಅದಾವ ತಡೀಲಿ ಟಿ ಶರ್ಟ್.
ಏ ಅವಲ್ಲಣ್ಣ, ಏ ಅವಲ್ಲ, ಅವು ಅವು
ಹಾ ಅಣ್ಣ ಜೋರಾಗಿ ಮಾತಾಡೋಣ, ನಾನು ಕಿವಿ ಕೇಳತ್ತಿಲ್ಲ.
ಅವು ಅವು ಅದಾವ ನಾವು.
ಹಾ ಹೆಸರು ಹೇಳಣ.
ಹೆಸರಿಲ್ವಾ ಅವು ಇವು?
ಪ್ಯಾಂಟ್ ಅದ ನೋಡೋಣ.
ಏ ಪ್ಯಾಂಟ್ ಪ್ಯಾಂಟ್ ಅಲ್ಲ, ಅವು ಅವು ಸಣ್ಣ ಇರ್ತಾವಲ್ಲ
ಪ್ಯಾಂಟ್ ಅನ್ನ ಕೆಟ್ಟ ಮಾಡ. ಸಣ್ಣ ಏನಿರ್ತಾವ? ಚಡ್ಡಿ ಅಣ್ಣ, ಇಲ್ಲ ಹಾಕೊಂಡ ಚಡ್ಡಿ ಅಣ್ಣ.
ಹಿಂಗ. ಏ ಅಲ್ಲಣ್ಣ, ಅವಲ್ಲ, ಅವು ಬೇರೆ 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 ಇನ್ನೊಂದ್ ಎರಡು ಅದಾವಲ್ಲ.
ಹಾ ಯಾರಿಗ ಯಾರಿಗ್ ಬೇಕ?
ನಾ ನಮ್ ತಮ್ಮಗೂ,
ನಿಮ್ ತಮ್ಮನ ಕರ್ಕೊಂಬಂದ್ರ ಅವ್ನ ಸೈಜ್ ನೋಡ್ಕೊಡ್ತೇನೆ ನಾನು.
ಏ ನಮ್ ತಮ್ಮನ್ ಕರ್ಕೊಂಡ್ ಬಂದಿ, ನೀನ್ ಕಾಣಲ್ಲವ, ಒಳಗದನವ.
ಅಲ್ಲ ಏನ್ ಜಾದು ಗೀದು ಮಾಡಿ ಅಣ್ಣ? ಅಣ್ಣ ಎಲ್ಲದ ನಿಮ್ ತಮ್ಮ?
ಯಾಕೆ ಕಾಣಲ್ಲ ತಗೋ ಸೈಜ್ ಕೊಡ ಅವನ್ನ.
ಗೊತ್ತಿತ್ತವ ನೀವ ಅಣ್ಣ, ನಿಮ್ ತಮ್ಮನ್ ತೋರ್ಸಣ ಯಾವ ನೋಡ್ತೀನಿ.
ಏ ಅವನ್ನೆಲ್ಲ ತೋರ್ಸಕ್ ಬರಲ್ಲ ಮಂದ್ಯಾಗ, ಮಂದ್ಯಾಗ ತೋರ್ಸಕ್ ಬರಲ್ಲ.
ಹ ಅಂದ್ರ ನೀ ಹೇಳು ಲೆಕ್ಕ. ಅಯ್ಯೋ ಏ ಲಾಂಗ್ ಚಡ್ಡಿ ಅನ್ನು
ಹಾ ಲಾಂಗ್ ಚಡ್ಡಿ ಕೊಡು.
ತೋಣ ನಾಲ್ಕುನೂರ ತೊಂಬತ್ತೊಂಬತ್ತು.
ಹೆಂಗ ಒಂದಣ್ಣ? ಬದ್ಲಿ ಕಂಪ್ನಿ ಕೊಡು, ಬದ್ಲಿ ಬಾ.
ಏ ಅಣ್ಣ ಸತ್ ಬಿಟ್ಟು ದುಡುಮಣ್ಣ ಇವು ಕಂಪ್ನಿ.
ಹೌದಾ ಅಣ್ಣ? ಹರಿದಿಲ್ಲ ಅಲ್ಲ ಮತ್ತ
ಏ ಹರಿದಿಲ್ಲ ನಾವು, ಸತ್ ಬಿಟ್ಟು ದುಡುಮ್ ಅದ ಹೇಳಿದ್ನಲ್ಲ, ಸತ್ ಬಿಟ್ಟು ದುಡುಮ್ ಕಂಪ್ನಿ ಅವು ಎಲ್ಲ.
ಸ್ವಲ್ಪ ಮತ್ ನೋಡ ಹಿಂದಡೆ ಹರಿಬಾರ್ದ.
ಅಯ್ಯೋ ಅಣ್ಣ ಹರಿದಿಲ್ಲ ಅಣ್ಣ, ಮುಂಜಾನೆ ನನ್ನ ಕುಟಗೊಬ್ಬ ಬಂದು ಇದ್ರ ಬಗ್ಗೆ ಜಗಳ ಮಾಡಿ ಬಡಿಸ್ಕೊಂಡು ಹೋಗ್ಯಾಣ.
ಏ ಅದು ಬಡ್ಸ್ಕೊಳದ್ ಹೋಲ್ ಬಿಡ, ಹಂಗಂದ್ರ ನಾಕ್ ನಾಕ್ ಮಂದಿ ನಡೀತಿತ್ತಿಲ್ಲ ಹಾಕೊಳಕ.
ನಾಕ್ ಯಾಕೋಣ ಐದು ಮಂದಿ ಕುರಿ, ಐದು ಮಂದಿ.
ಹ್ಮ್
ಆ ನೀ ಬಾಳ್ ಕಾಮಿಡಿ ಮಾಡ್ತೀನಿ ನೋಡೋಣ, ಕಾಮಿಡಿ ಮಾಡ್ತೀನಿ.
ಏ ಕಾಮಿಡಿ ಕಾಮಿಡಿ ಐದ್ ಮಂದಿ
ಐದ್ ಮಂದಿ ಹಾಕೋಬೋದಣ್ಣ, ಆರಾಮ್ ಐದ್ ಮಂದಿ ಹಾಕೋಬೋದು. ಅದ್ ಸತ್ ಬಿಟ್ಟು ದುಡುಮಣ. ನೀನ ಆರ್ ಬೆಸ್ಸ ಜಳಕ ತೋರ್ಸ್ಬಿಟ್ರು ನಿನ್ ಮಕ್ಕಳು ಹರಿತಿತ್ತಾನ, ಆದ್ರೆ ಈ ಚಡ್ಡಿ ಹರಿದಿಲ್ಲ.
ಹಾಕೊಂಡ್ ನೋಡ ಒಮ್ಮೆ.
ಬ್ಯಾಡಣ, ಇಲ್ಲೆಲ್ಲ ಹಾಕೋಬೇಡ, ಇಲ್ಲೆಲ್ಲ ಹಾಕೋಬೇಡಣ,
ಮತ್ತೆ ಎಲ್ಲಿ ಹಾಕೊಂತ
ಇಲ್ಲಿ ಸರ್ವನಾಗ ಹೋಗೋಣ ಹಾಕೋಣಿ ಅಂತ. ಏ ಬಾರೋ ಬಾ, ಹೋಗಂದ್ರ ಹೋಗ್ಬಿಡ್ದನ, ಮನೆಗ್ ಹೋಗಕ್ಕೋಣಂತ.
ಬಂದೆ. ಬ್ಯಾಡ
ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡು.
ಬ್ಯಾಡ ತೋ, ಹೊಕ್ಕಿನ್ ತೋ.
ಏ ಏ ಮಬ್ಬಡಿಸಿ ಮಗನ, ಏ ಬಾಯ್ಲೆ ಇಲ್ಲ, ಬಾಯ್ಲೆ ಬಾಯ್ಲೆ ನಿಮ್ಮ ಮೌನ್ ನೀನ ಎಲ್ಲಿ ನಕ್ಕೋತ ಮಸ್ಕಿರಿ ಮಾಡಕ್ ಬಂದಿನಿ ಇಲ್ಲ?
ಏನು ಏನು ಅದು? ಏ ಇಲ್ಲ, ಏ ಇಲ್ಲ, ಮಸ್ಕಿಲ್ ಮಾಡಕ್ ಬಂದಿಲ್ಲ.
ಹಾ ಬರ್ರಿ, ಅದರ ಸ್ವಲ್ಪ ಸೈಡ್ ಹಚ್ಚಿರಿ ಗಾಡಿ. ಇದು ಮಾಡ ವ್ಯಾಪಾರ ಮಾಡತ್ತಾರ್ರಿ ಅವ್ರು.
ತೊಗೊಂಡಲ್ಲ?
ಆ ತೊಗೊಂಬಾರು, ಇಲ್ಲಿ ಮಸ್ಕಿರಿ ಮಾಡಕ್ ಬಂದಿನ
ಇಲ್ಲ ಇಲ್ಲ ಇಲ್ಲ, ಬಂದಿಲ್ಲ ಅಣ್ಣ. ಏ ಏ ಏ
ಮಸ್ಕಿರಿ ಮಾಡಕ್ ಬಂದಿದ್ಯಾ ಇಲ್ಲ? ಮುಕ್ಕಳಿ ಹರಿಯಂಗ ಮುಂಜಾನೆ ನಿಂತ್ರ ಮಧ್ಯಾಹ್ನ ಮಠ ಆ ಇದನ್ನ ಮಾಡಕತ್ತೀವಿ ನಾವ್ ಇಲ್ಲಿ.
ಏ ತೊಗೊಂಡೋಕೇನ್ ತೋ, ತೊಗೊಂಡೋಕಿನಿ.
ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡಿ ಇಲ್ಲ, ಕೊಡುವ ರೊಕ್ಕನ.
ಏ ಈಗ ಮಾತಾಡತ್ತಿಲ್ಲ, ಮಾತಾಡಿದ ಪ್ರಕಾರ ತಗೊಂಡಿಲ್ಲ.
ಇಲ್ಲಿ ರೊಕ್ಕ ಕೊಡು ಅಣ್ಣ.
ತಡಿ,
ಮುಕ್ಕುಳಿ ಹೆಂಗ್ ನಿಂತಿರ್ತೇವ ಇಲ್ಲಿ ಕೆಲಸ ಮಾಡ್ಕೊಂತ. ನಾವ್ ಒಂದು ನೋಟ್ ಕೊಡುವು ಸುದ್ದ ಹೋಗು. ಒಂದ್ ರೂಪಾಯಿ ಬೇಡ ಅಂದ್ರ ಹೋಗು, ನಾನು ತೆಗೆದ್ಕಿಂತ.
ಬ್ಯಾಡ ತೋದ.
ಏನ್ ಹುಚ್ಚ ಹಡ್ಸಿ ಮಗ ಅಲ್ಲೇ, ಐದ್ನೂರು ರೂಪಾಯಿ ಕೊಟ್ಟಂಗ ಹೋಗ್ಕಣ ಅಲ್ಲಿ. ಆ ಗಣಪ ಪಟ್ಟಿಗೆ ಆತ ಅದ ಐದ್ನೂರು ರೂಪಾಯಿ ಫ್ರೀ ಹೋತಲ್ಲ.
ಅಣ್ಣ ಒಂದ್ ಮಸ್ತ್ ಇರೋ ಸೀರೆ ಕೊಡುವಣ, ನಮ್ ತಾಯಿಗೆ ಒಯ್ಯಾಕತ್ತೀನಿ.
ಹಾ ನಿಮ್ಮ ಅವ್ರಿಗೆ ಹೋಯಕತ್ತಿ ಅಣ್ಣ?
ಹಾ ಅಣ್ಣ.
ನೋಡ ಕರ್ಕೊಂಬರ್ಬೇಕಿಲ್ಲ ಅಣ್ಣ ಅವ್ರನ್ನ.
ಇಲ್ಲ ಅಣ್ಣ, ಈಗ ನಾ ಹಿಂಗ ಹೋಗಿದ್ನೆ, ನಂದು ಕೆಲ್ಸದ ಪೇಮೆಂಟ್ ಆತ ಅದಕ್.
ಪೇಮೆಂಟ್ ಆತನ ಅಣ್ಣ?
ಹಾ ಅಣ್ಣ.
ತೋಣ ಈ ಸೀರೆ ಬೇಕಂದ್ ನೋಡೋಣ.
ಎಷ್ಟಣ್ಣ ಅದಕ್ಕ?
ಇದಕ್ಕಣ ಎರಡೂವರೆ ಸಾವಿರ ಅಣ್ಣ.
ಹಾ ಅಣ್ಣ.
ಇದೈತಲ್ಲ ಅಣ್ಣ, ಇದು ಮೂರ್ ಸಾವಿರ ಅಣ್ಣ. ಇದು ಬೇಕು ಚಲೋ ಐತಿ ನೋಡೋಣ, ಕ್ವಾಲಿಟಿ ಮಸ್ತ್ ಐತಿ.
ಹೌದಾ? ಆ ನಮ್ಮ ಮಮ್ಮಿಯವ್ರ ಕಾಯ್ಕೊಂಡ್ ನಿಂತಿರ್ತಾರ, ಫಸ್ಟ್ ಸರ್ಪ್ರೈಸ್ ಕೊಡ್ಬೇಕ್ ನಮ್ಮ ಮಮ್ಮಿಯವ್ರಿಗೆ.
ಹಾ ಅಂದ್ರೆ ಫಸ್ಟ್ ಪೇಮೆಂಟ್ ನಾ ನಿಮ್ದ?
ಹಾ ಅಣ್ಣ, ಫಸ್ಟ್ ಪೇಮೆಂಟ್ ಕೆಲ್ಸಕ್ಕೆ ಸೇರ್ಕೊಂಡಿದ್ನ್ಯಾ, ಫಸ್ಟ್ ಪೇಮೆಂಟ್.
ಹೌದಾ ಅಣ್ಣ? ತೋಣ ಚಲೋ ಚಲೋ ಕೊಡ್ರಿ ಅಂತ ತೋಣ.
ಇದು ಎರಡ್ ಸಾವಿರ ರೂಪಾಯಿ ಬಾಳ ಆಗುತ್ತ ಅಣ್ಣ, ಬಡತನಲಿದ್ದ ಮನಿಲಿದ್ದ ಬಂದಾವದೇನ.
ಹೌದಾ ಅಣ್ಣ?
ಹಾ ನೋಡಿ, ಇದನ್ನ ನೋಡಿ ಕೊಡು.
ಹ್ಮ್ ಏನ್ ಮಾಡೋದಪ್ಪ, ನಮಗೂ ಬಡತನ ಪರಿಸ್ಥಿತಿ ಭಾಳ ಅರ್ಥ, ನಾವು ಬಡತನ ಆಗಿರ್ತೀವಿ.
ಅಣ್ಣ ಇತ್ತು ಅಣ್ಣ, ನಿಮ್ಮ ವರ್ಕ್ ಚಲೋ ಕಾಣ್ತೈತಣ್ಣ ಇದು.
ಇದಕ್ಕೆ ಎಷ್ಟಣ್ಣ?
ಪಿಂಕ್ ಅಣ್ಣ.
ಇದಕ್ಕೆ ಎಷ್ಟಣ್ಣ?
ಇದು ಮೂರುವರೆ ಸಾವಿರ ಐತಣ್ಣ ಇದು.
ಹಾ ಅಣ್ಣ.
ಮೂರ್ ಸಾವಿರ ಕೊಟ್ಟು ಹೋಗ್ಬಿಡಣ, ಐದ್ನೂರು ರೂಪಾಯಿ ಕಡಿಮೆ ಮಾಡ್ಯಾರಣ್ಣ.
ಅಣ್ಣ ಮೂರ್ ಸಾವಿರ ನೋಡು ಅಣ್ಣ, ಎರಡ್ ಸಾವಿರ ರೂಪಾಯಿ ಕೊಡ್ತೇನೆ ಅಣ್ಣ, ಎರಡ್ ಸಾವಿರ ರೂಪಾಯಿ ಕೊಡ್ತೇನೆ ತಗೋ ಅಣ್ಣ.
ನೋಡೋಣ, ನಾವು ಹೊಟ್ಟಿ ಪಾಡಿಗೆ ಮಾಡಾಕತ್ತೀವಣ್ಣ. ಹಾ ಬ್ಯಾಡಣ್ಣ, ಮೂರ್ ಸಾವಿರ ಹೋಲಿ, ಎರಡೂವರೆ ಕೊಡೋಣ, ಎರಡೂವರೆ ಸಾವಿರ ಕೊಡೋಣ.
ಆತ್ ತಗೋ ಅಣ್ಣ, thanks ಅಣ್ಣ ಕಡಿಮೆ ಮಾಡಿದ್ದಕ್ಕ.
ಏ ಇರ್ಲಿ ತಗೋಣ, ನಮಗೂ ಗೊತ್ತಾಗತ್ತಣ್ಣ ಬಡವ್ರ ಪರಿಸ್ಥಿತಿ ಏನಂತೇಳಿ. ಎರಡೂವರೆ ಸಾವಿರ ಕೊಡೋಣ ಸುದ್ದ, ಎರಡೂವರೆ ಸಾವಿರ.
ಹಾ ಆತಣ್ಣ, ತಗೋಣ ತಗೋಣ,
ಒಂದು ಎರಡು ಮೂರು ನಾಲ್ಕು ಎರಡು.
thanks ಅಣ್ಣ.
ಏ thanks ಸೂಪ ತೋ, ಒಂದ್ ಚಾಕ್ಲೇಟ್ ತಿನ್ನ
ಏ ಚಾಕ್ಲೇಟ.
ಅಣ್ಣ. ಹೋಗೋಣ, ನಿಮ್ಮ ಅವ್ರಿಗೆ ಹೇಳ, ಒಂದ್ ಅಂಗಡಿ ಹುಡುಗ ಅವನು ಬಡತನ ಹುಡುಗಂತ, ನಾ ಹಿಂಗಿಂಗೆಲ್ಲ ನಮ್ ಬಡತನದ್ ಹೇಳಿದ್ದೆ, ಕಡಿಮೆ ರೊಕ್ಕದಾಗ ಮಾಡಿ ಕೊಟ್ಟ ಅಂತ ಹೇಳ, ಖುಷಿ ಪಡ್ತಾರ ಅವರು ಸ್ವಲ್ಪ.
ಹಾ ಅಣ್ಣ Thanks ಅಣ್ಣ, ನಿಂಗೂ ಒಳ್ಳೇದಾಗಲಿ ಅಣ್ಣ, ವ್ಯಾಪಾರ ಚಲೋ ಆಗ್ಲಿ.
ಓಕೆ ಹೋಗ, ಹುಷಾರ್ ನೋಡೋಣ, ನಿಮ್ಮ ಅವ್ರನ್ನ ಚಂದಾಗ ನೋಡ್ಕೋಣ. ಹಾ ಓಕೆ.
Thanks ಅಣ್ಣ, ವ್ಯಾಪಾರ ಚಲೋ ಆಗ್ಲಿ ಅಣ್ಣ.
ಏ ನಿನ್ ಬಾಯಿ ಹರ್ಕಿಲೆ ಆಗ್ಲೋಪ ಅಣ್ಣ.
ಬರ್ಲಾ ಅಣ್ಣ?
ಅದೇನೋಪ ಅದೇನ ಅಂತಾರಲ್ಲ, ಆ ಗಣಪನ ಬಂದೈತಲ್ಲ, ಬರೇ ಪಟ್ಟಿ ಕೇಳಾಕತ್ತಾರ ಅಣ್ಣ.
ಹಾ ಹೌದಣ್ಣ, ಬಂದ್ ನಮಗೂ ಕೇಳಿದ್ರ ನಾವ್ ಹತ್ರ ಇಪ್ಪತ್ತೊಂದ್ ರೂಪಾಯಿ ಕೊಟ್ಟು ಹೋದೇವಣ್ಣ.
ಹಾ ಇಪ್ಪತ್ತೊಂದ್ ರೂಪಾಯಿ ಕೊಡಾಕತ್ರ, ಚಪ್ಪಲ್ ತೊಂಬಿಡಾಕತ್ತಾರ ನಮಗ.
ಹೌದಾ ಅಣ್ಣ?
ಅಂಗಡಿ ವ್ಯಾಪಾರ ಮಾಡಾತಿದಿ, ಸಾವಿರದ ಒಂದ್ ಕೊಡ ಅಂತಾರ, ಎಲ್ಲಿಂತ್ರ ಕೊಡೋಣ ನಾವು
ಹೌದಣ್ಣ, ಅವ್ರಿಗೆ ತಿಳಿಯಂಗಿಲ್ಲ ಅಣ್ಣ, ಗೊತ್ತಾಗಲ್ಲ ಅವ್ರಿಗೆ.
ಅಣ್ಣ? ಆದ್ರೂ thanks ಅಣ್ಣ ತಗೊಂಡಿದ್ದಕ್ಕ, ವ್ಯಾಪಾರ ಆತಣ.
ಓಕೆ ಅಣ್ಣ, ಬರೋಣ ಅಣ್ಣ.
ಏನಿಲ್ಲ ಅಣ್ಣ, ಓಕೆ ಅಣ್ಣ ನಾನು
ಹೌದಾ ಅಣ್ಣ, ಒಳ್ಳೇದಾಗ್ಲಿ ಅಣ್ಣ.
ಓಕೆ ಅಣ್ಣ. ಅಲ್ಲ ಚಾಕ್ಲೇಟ್ ಬಿತ್ತು ನೋಡೋಣ ಅಣ್ಣ, ಅಷ್ಟೆಲ್ಲ ಇದ್ ಮಾಡ್ಬೇಡ, ಬ್ಯಾಡ ಅಂದ್ರೆ ಕೊಡೋಣ, ಯಾರ ತಗೊಂತಾರ.
ಹಾ ಬರ್ಲಾ ಅಣ್ಣ? ಏ ಏ ಇಲ್ಲ ಇಲ್ಲ ನಾನು ತಿಂತೇನೆ.
ಸರಿ ತಗೋಬಾ ಅಣ್ಣ.
ಹಾ.
ಯಪ್ಪ ದೇವ್ರ ಪುಣ್ಯಲಿಂತ್ರ ವ್ಯಾಪಾರ ಆತಪ್ಪ, ಮತ್ತೇನಿಲ್ಲ. ಈಗ ಟೈಮು ಒಂದ್ ಆಗಕ್ ಬಂದೈತಿ, ಹೋಗ್ಬಿಡೋಣ. ಮತ್ ನಾಳೆಗ್ ಬಂದ್ ಹಚ್ಚಾಕ್ ಬರ್ತೈತಿ.